ಹರೇ ಶ್ರೀನಿವಾಸ. ನಾಗರ ಪಂಚಮಿಯ ವ್ರತೆಯ ಕಥೆ. ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ತರಿಸಿ ಕೊಡಬೇಕಾದ ಫಲಪುಷ್ಪಗಳೆನುತ ತರಿಸಿ ಕೊಡಬೇಕಾದ ಫಲಪುಷ್ಪಗಳೆನುತ ತನ್ನೋಡ ಹುಟ್ಟಿದ ಅಣ್ಣಗೆ ಒಡನುಡಿಗಲು ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ಅಂದ ಮಾತನು ಕೇಳಿ ಬಂದು ಸಂತೋಷದಿ ಅಂದ ಮಾತನು ಕೇಳಿ ಬಂದು ಸಂತೋಷದಿ ಚೆಂದಾದ ಕುಸುಮವನೆ ಕೊಂಡು ತರಲು ಒಂದು ಕೇದಿಗೆ ಒಳಗೆ ಹೊಂದಿಕೊಂಡನೆ ಶೇಷ ಒಂದು ಕೇದಿಗೆ ಒಳಗೆ ಹೊಂದಿಕೊಂಡನೆ ಶೇಷ ಬಂದು ನೋಡಿದವರ ಊರು ಸ್ಥಳಗಳ ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ವಿಷವು ತಲೆಗೇರಿ ಪರವಶವಾಗಿ ಬಿದ್ದಿರಲು ಕುಸುಮ ಗಂಧಿಣಿಯರು ಅವನರಿಯದಂತೆ ವಿಷವು ತಲೆಗೇರಿ ಪರವಶವಾಗಿ ಬಿದ್ದಿರಲು ಕುಸುಮ ಗಂಧಿಣಿಯರು ಅವನರಿಯದಂತೆ ಶಶಿಕಾಂತೆ ನೀ ಕೇಳೆ ವ್ಯಸನವೇತಕೆ ಶಶಿಕಾಂತೆ ನೀ ಕೇಳೆ ವ್ಯಸನವೇತಕೆ ನಾಗರ ಪೂಜಿಸೆಂಬೋ ಹರುಷದಲ್ಲಿ ತೆರಳಿದರು ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ನೆನೆ ಅಕ್ಕಿ ನೆನೆ ಕಡಲೆ ಗೊನೆಯ ಬಾಳೆಹಣ್ಣು ಚಿಗುಳಿ ತಂಬಿಟ್ಟು ತೆಂಗಿನಕಾಯಿ ನೆನೆ ಅಕ್ಕಿ ನೆನೆ ಕಡಲೆ ಗೊನೆಯ ಬಾಳೆಹಣ್ಣು ಚಿಗುಳಿ ತಂಬಿಟ್ಟು ತೆಂಗಿನಕಾಯಿ ಅರಳು ಹುರಿಕಡಲೆ ಹುಣಸೆಕಾಯಿ ಅರಳು ಹುರಿಕಡಲೆ ಹುಣಸೆಕಾಯಿ ಮುಂತಾಗಿಗಳಿರಿಸಿ ತೆಕ್ಕೊಂಡು ತೆರಳಿದರು ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ರಂಭೆಯರೊಡಗೊಂಡು ಬಂದು ನಿಂದಳೆ ಅನುಜೆ ಚೆಂದದಿ ಅರ್ಘ್ಯ ಪಾದ್ಯ ಚಮನೆ ಮಾಡಿ ರಂಭೆಯರೊಡಗೊಂಡು ಬಂದು ನಿಂದಳೆ ಅನುಜೆ ಚೆಂದದಿ ಅರ್ಘ್ಯ ಪಾದ್ಯ ಚಮನೆ ಮಾಡಿ ಆನಂದದಿಂದ ಛತ್ರಿ ಚಾಮರವೆತ್ತಿ, ಆನಂದದಿಂದ ಛತ್ರಿ ಚಾಮರವೆತ್ತಿ ಫಲದಿಂದ ನಿಂದು ಪೂಜಿಸಿದಳು ಕಾಳಿಂಗನ ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ಹಳದಿಯ ವಸ್ತ್ರಗಳು ಬಿಳಿಯ ಜನಿವಾರವು ಹೊಳೆವ ಮುತ್ತಿನ ತೊಡಿಗೆ ಗಂಧಾಕ್ಷತೆ. ಹಳದಿಯ ವಸ್ತ್ರಗಳು ಬಿಳಿಯ ಜನಿವಾರವು ಹೊಳೆವ ಮುತ್ತಿನ ತೊಡಿಗೆ ಗಂಧಾಕ್ಷತೆ. ನಳಿ ನಳಿವ ಕುಸುಮಗಳು ಹಲವು ಸಮರ್ಪಿಸಿ, ನಳಿ ನಳಿವ ಕುಸುಮಗಳು ಹಲವು ಸಮರ್ಪಿಸಿ ಬೆಳದಿಗಳೇ ದೀಪ ಧೂಪಾರತಿಯನು, ಬೆಳಗಿದಳೆ ದೀಪ ಧೂಪಾರತಿಯನು. ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೇ. ಪಡವಂ ಮುತ್ಯಯನೆ ಮುಗಿದು ಪಡೆದು ಮನದಭೀಷ್ಟವನು ಮಡದೇರು ಗಣನದಲೆ ಪಡವಂ ಮುತ್ಯಯನೆ ಮುಗಿದು ಪಡೆದು ಮನದಭೀಷ್ಟವನು ಮಡದೇರು ಗಣನದಲೆ ಒಡನೆ ಬಂದು ಕಡು ಹರುಷದಿಂದ, ಒಡನೆ ಬಂದು ಕಡು ಹರುಷದಿಂದ ಗಂಧಾಕ್ಷತೆ ತಕ್ಕೊಂಡು ಮಡದಿ ಅಣ್ಣ ನಿದ್ದೆಡೆಗೆ ಬಂದಳು ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ಹುತ್ತಾದ ಮೃತ್ತಿಕೆನೆ ಕೈಗೆ ತಕ್ಕೊಂಡು ಅಕ್ಷತೆಯನ್ನು ಕೊಂಡು ಬೆನ್ನು ತೊಳೆಯಲು, ಹುತ್ತದ ಮೃತ್ತಿಕನೆ ಕೈಗೆ ತೆಕ್ಕೊಂಡು ಅಕ್ಷತೆಯನ್ನು ಕೊಂಡು ಬೆನ್ನು ತೊಳೆಯಲು ಎಷ್ಟು ಹೊತ್ತು ಮೈ ಮರೆತು ಮಲಗಿದೆ, ಎಷ್ಟು ಹೊತ್ತು ಮೈ ಮರೆತು ಮಲಗಿದೆ ಎನ್ನುತ್ತಾಲಿ ಎಚ್ಚರದಿ ಕಣ್ತೆರೆದು ನೋಡಿದಾರು ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ಈ ಸಂತೋಷದಲ್ಲಿ ಉಳ್ಳ ನಾರಿಯರೆಲ್ಲ, ಈ ಸಂತೋಷದಲ್ಲಿ ಉಳ್ಳ ನಾರಿಯರೆಲ್ಲ ಈ ವ್ರತವ ನೇಮದಿ ಮಾಡೆ ಚಂದದ ವಾಲೆ. ಸೌಭಾಗ್ಯರು ಒಡ ಹುಟ್ಟಿದವರನು, ಸೌಭಾಗ್ಯರು ಒಡ ಹುಟ್ಟಿದವರನು ಕಾಳಿಂಗನಾಭನು ಕರುಣಿಸುವನು. ಸೌಭಾಗ್ಯರು ಒಡ ಹುಟ್ಟಿದವರನು ಕಾಳಿಂಗನಾಭನು ಕರುಣಿಸುವನು. ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ಬಡಬ್ರಾಹ್ಮಣನ ಮಗಳು ಅಕಮಂಜಿ ಎಂಬಾಕೆ ಗರುಡ ಪಂಚಮಿ ವ್ರತವು ತನಗೆನುತಲೀ. ಗರುಡ ಪಂಚಮಿ ವ್ರತವು ತನಗೆನುತಲೀ. ಗರುಡ ಪಂಚಮಿ ವ್ರತವು ತನಗೆನುತಲೀ.
ಹರೇ ಶ್ರೀನಿವಾಸ.